ಯಾಕೆ ಬಂದೆ? ಲೆಟ್ರ್ ಬೇಕು ಹಾಕಕ್ಕೆ. ಯಾವ ಯಾವ ದೊಡ್ಡ ಮನುಷ್ಯ ಲೆಟ್ರ್ ಕೊಟ್ಟಿದ್ದ ತೋರಿಸ್ಬೇಕಲ್ಲ ಹಾಕಕ್ಕೆ. ನಾನ್ ತೆಗಿಯಕ್ಕೆ ಲೆಟ್ರ್ ಕೇಳ್ತಾ ಇದೀರಲ್ಲಪ್ಪ, ಹಾಕಕ್ಕೆ ಯಾವನ್ ಕೊಟ್ಟಿದ್ದ ತೋರ್ಸಿ.
ತೆಗೀತಾ ಇರೋ ತೆಗೀರಿ, ಯಾಕೆ ಮಾತಾಕೆ ತಾನೆ
ಸರ್ ನೀವು ಮಾತಾಡ್ಬೋದು, ನಾನ್ ಮಾತಾಡಂಗಿಲ್ವಾ?
ರೇ ನೀವು ಕರೆಕ್ಟಾಗಿ
ಮಾತಾಡೋದು ಬೇಡ, ನಾನು ಸ್ಟಾಪ್ ಮಾಡಿದ್ದೀನಿ.
ಮಾತಾಡಂಗಿಲ್ವಾ?
ವಿಡಿಯೋ ಮಾಡಕ್ ಯಾರು ಪರ್ಮಿಷನ್ ಕೊಡೋಕೆ ನಾವು ಕೇಳದ್ದು?
ಅವೆಲ್ಲ ಬೇಡ, ತೆಗೆದ್ಬಿಟ್ಟು ಹೋಗಿ. ಆಯ್ತು, ಹೇಳಿದಿರ ತಾನೆ, ತೆಗಿತಾ ಇರ ತಾನೆ,
ಯಾರು
ವಿಡಿಯೋ ಮಾಡಕ್
ಬಿಟ್ಟಿರಿ ತಾನೆ.
ವಿಡಿಯೋ ಎಲ್ಲರೂ ಮಾಡ, ವಿಡಿಯೋ ಎಲ್ಲ ಗೌರ್ಮೆಂಟೇ ಪರ್ಮಿಷನ್
ಯಾರು ಪರ್ಮಿಷನ್ ಕೇಳದ್ದು?
ಬಂದ್ಬಿಟ್ಟು ಇಲ್ಲೇನೋ ಕೈ
ಕೊಟ್ಟೈತೆ
ಈಗ ನೀವು ಮಾಡ್ಬಿಟ್ಟು ಹೋಗ್ತೀರಿ, ನಾಳೆ ದಿನ ಯಾವ್ದು ಹೆಚ್ಚು ಕಡೆ ಯಾವನ್ ಕೇಳ್ತಾನೆ?
ಇಲ್ಲ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾವನ್ ಜವಾಬ್ದಾರಿ?
ನಮ್ಮ ಮುಂದೆ
ಯಾವ
ಗುರು.
ಬಂದು ಕೇಳ್ತಾನೆ.
ಜವಾಬ್ದಾರಿ?
ಅಲ್ರಿ, ಈಗ ನೀವು ಬಿಚ್ಬಿಟ್ಟು ಅದಕ್ಕೆ ಡಿಸ್ಕನೆಕ್ಟ್ ಮಾಡಿದ್ರೆ ಹೋಯ್ತೀರಿ, ಅದಕ್ಕೆ ಡಿಸ್ಕನೆಕ್ಟ್ ಮಾಡಿದ್ರೆ ಹೋಯ್ತೀರಾ?
ವಿಡಿಯೋ ಮಾಡಬಾರ್ದು ಅಂತಾನೆ. ಅಣ್ಣ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ವಿಡಿಯೋ ಇಡಿ ಅಣ್ಣ. ವಿಡಿಯೋ ಮಾಡಬಾರ್ದಂತೆ. ವಿಡಿಯೋ ಮಾಡಕ್ ಮುಂಚೆನೆ ಬಂದು ಹೇಳಿದ್ದೆ, ವಿಡಿಯೋ ಮಾಡ್ಲಿಲ್ಲ ಅವತ್ತು. ಒಳಗೋಗಿ ಅಣ್ಣ ದಯವಿಟ್ಟು ತಗ್ಸೋಣ ಅಂದೆ, ತಗ್ಸಿರ್ಲಿಲ್ಲ. ನಾನು ತೆಗಿತಾ ಇದ್ದೀನಿ, ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಅವತ್ತೇ ಮಾಡ್ಬೇಕು. ಈಗ ಅವತ್ತು ಅಣ್ಣ ಇಲ್ಲ ಅಂದ್ರೆ ನೀವು ಅವತ್ತು ಅಪ್ಪ ಮುಂದೆ ತೆಗಿತೀವಿ ಅಂತ ಹೇಳೋದು ನಾವು ನಾವೇ ತೆಗ್ಸಿಲ್ಲ ಆಗತ್ತೆ ಅಂತ ಹೇಳ್ತಿಲ್ಲ.
ಯಾರು
ರೇ ಅವತ್ತೇ ಅವ್ನು ಒಂದ್ಸತಿ ಹೇಳ್ಬಿಟ್ಟು ಹೋಗಿದ್ರು, ನೀವು ತೆಗ್ದಿಲ್ವಲ್ಲ, ಯಾವಾಗ ಹೇಳ್ತಾರಂತ?
ನಾವ್ ಹೇಳಿದ್ವಲ್ಲ ಅಪ್ಪ ಮುಂದೆ ನಾವು ತೆಗಿತೀವಿ ಅಂತ ಹೇಳಿದ್ವಲ್ಲ ನಾವು ಹಬ್ಬ ಹಾಕಿದ್ವತ್ತೆ ಎಲ್ಲ ಕಡೆ ಸಿಕ್ಕಿಲ್ಲ ಕಣ್ರಿ.
ಆ ಎಷ್ಟು ದಿನ ಆಯ್ತು ಹಬ್ಬ ಹಾಕಿ? ಎಷ್ಟು ದಿನ ಆಯ್ತು ಹಬ್ಬ ಹಾಕಿ? ಬಿಡ್ರಿ ಬಿಡ್ರಿ ಬಿಡ್ರಿ
ದಸರಾ ಹಬ್ಬಕ್ಕೆ ಊರ್ ತುಂಬಾ ರೋಡ್ಗೆಲ್ಲ ಮರ
ಬಿಡ್ರಿ, ಫಸ್ಟ್ ಚೇಂಜ್ ಆಗ್ರಿ, ಫಸ್ಟ್ ಚೇಂಜ್ ಆಗ್ರಿ ನೀವು.
ಅಣ್ಣ ಯಾವನ ಯಾವನೋ ಹೊಟ್ಟೆಗೆ ಅನ್ನ ತಿನ್ನಲ್ಲ ಅಂತ ನೀನ್ ತಿನ್ನಲ್ವಾ ಅಣ್ಣ?
ಹಾಂ, ಅವಂದು ಹೇಳ್ತೀಯ ಇವಂದು ಹೇಳ್ತೀಯ ಬೇರೆಯವ್ರದ್ದೆಲ್ಲ.
ಯಾರೋ ಹೊಟ್ಟೆಗೆ ಅನ್ನ ತಿನ್ನಲ್ಲ ಅಂತ ನೀನ್ ತಿನ್ನಲ್ವಾ?
ನೀನ್ ಹಂಗಾರೆ ಹೇಳ್ಬೇಕಲ್ಲ ಹೋಗ್ಬಿಟ್ಟು, ಇಲ್ಲಿ ಹೇಳ್ತಾ ಇದ್ದೀರಾ ನೀವು.
ಯಾರೋ ಎಲ್ಲ ಹತ್ರ ಕೇಳಿ ನಿನಗೆ ಕರ್ಕೊಂಡೋಗ್ತಾ ಕೇಳ್ತಾ ಯಾವಾಗ್ಲೂ?
ಹಾಂ
ಆಯ್ತು, ನಾನು ಕರ್ಕೊಂಡು ಹೋಗ್ತೀನಿ, ರೆಡಿ ತೆಗ್ಸು ಆಯ್ತು.
ಬಾ,
ನೀನ್ ನೀನ್ ಕರ್ಕೊಂಡ ನನ್ಗೆ ಯಾರು? ನನಗ್ ಬೇರೆ ಕೆಲ್ಸ ಐತೆ. ನೀನ್ ಕರ್ಕೊಂಡೋಗಿದ್ ಕಡೆ ಬರಕ್ಕಾಗಲ್ಲ.
ಮತ್ತೆ ಏನಕ್ಕೆ
ನಾನ್ ನೋಡಿದ್ ಕಡೆ ಮಾಡ್ತೀನಿ, ನಾನ್ ನೋಡಿದ್ ಕಡೆ ಮಾಡ್ತೀನಿ.
ಏನ್ ನೋಡಿದ್
ನೀನ್ ಕರ್ಕೊಂಡೋಗಿದ್ ಕಡೆ ಎಲ್ಲ ಬಂದ್ ನಾನೇ ನಿನ್ ಕೂಲಿ ಅನ್ನಲ್ಲ. ನೀನ್ ನನ್ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ, ನನ್ ಕೆಲ್ಸ ನಾನ್ ಮಾಡ್ತಾ ಇದೀನಿ, ನನ್ ಕೆಲ್ಸ ನಾನ್ ಮಾಡ್ತಾ ಇದೀನಿ.
ಮತ್ತೆ ಇನ್ನೇನಕ್ಕೆ ಮತ್ತೆ ಕೇಳ್ತಾ ಇದೀಯ ನೀನು? ಎಲ್ಲ ಕಡೆ
ತೆಗಿತಾ ಇಲ್ಲ, ತೆಗಿಯೋಣ ಆಯ್ತು.
ನಾನ್ ಕೂಲಿ ಅನ್ನಲ್ಲಣ್ಣ, ನಾನ್ ಕೂಲಿ ಅನ್ನಲ್ಲ.
ಅಲ್ಲಣ್ಣ, ಈಗ ಎಲ್ಲ ಕಡೆ ನೀನ್ ಕೇಳು, ನೀನ್ ಕೂಲಿ ಅನ್ನಲ್ಲ ತಾನೆ.
ನೀನ್ ಯಾರು ಕರ್ಕೊಂಡೋಗಕ್ ನನ್ಗೆ?
ತೆಗಿಯೋಣ ನೀನ್ ಆಯ್ತು ತೆಗಿಯೋಣ. ಹುಷಾರಾಗಿ ತೆಗಿಯೋಣ. ಒಂದ್ ಮರದ ಲೈಟ್ ಹಾಕಿ
ಒಂದು ಲೈಟ್ ತೆಗೀರಿ ಅಂದ್ರೆ ಎಷ್ಟು ವಾದ ಮಾಡ್ತಾವ್ರು ನೋಡ್ರಿ.
ಬಿಡೋಣ ಈಗ ಆಯ್ತು ತೆಗಿಯೋಣ ನಿಮ್ ಕೆಲಸ
ಹಾಂ
ಎಲ್ಲ ತೆಗಿತಿದೀವಲ್ಲ ಅಣ್ಣ, ಆರಾಮಾಗಿ ಬರ್ರಿ ಅಣ್ಣ. ಯಾಕೆ ಕೈ ಹಾಕ್ಬಾರ್ದಾ?
ಬಿಡೋಣ
ಮಾಡ್ತಾ ಇರೋದೇ ನೀವು ಅದೇನೆ, ಇನ್ನೇನು ಹೇಳಿ.
ಬರ್ರಿ ಗುರು, ಬಾ ಗುರು, ಬರ್ರಿ ತೆಗಿಯನ್ ಬರ್ರಿ
ತೆಗಿಯೋಣ.
ಅಲ್ಲ ಅಲ್ಲ, ಬೇಸಿಗೆ ಬಂತು ಅಂದ್ರೆ ಮರದಡೆ ಹೋಗಿ ಎಲ್ಲಿ ನೆರಳೆಲ್ಲಿ ಸಿಗ್ತೈತಪ್ಪ ಅಂತ ನಿಂತ್ಕೊಂತೀರ ಹೋಗಿ.
ಎಲ್ಲ.
ಆ ಮರಗಳಿಗೇನು
ಇಲ್ಲ ನಮ್ಗೆ ಗೊತ್ತಿಲ್ಲ, ಓದಿ ಬಿಡೋಣ ತೆಗಿಯೋಣ ಸುಮ್ಮನೆ.
ನೆರಳು ಸಿಕ್ಕಿದ್ರೆ ಸಾಕು, ಜನ ನಿಂತ್ಕೊಂತಾರೆ ಹೋಗಿ. ಆದ್ರೆ ಅದಕ್ಕೆ ಮರಕ್ಕೆ ತೊಂದರೆ ಕೊಡೋದು ಯಾರಿಗೂ ಗೊತ್ತಾಗಲ್ಲ.
ಅವತ್ತು ಪ್ರೀತಿಯಿಂದಾನೆ ಹೇಳಿದ್ವಣ, ನಾನೇನ್ ಕೂಗಾಡ್ಲಿಲ್ಲ, ಕಿರ್ಚಾಡ್ಲಿಲ್ಲ, ಏನು ಮಾತಾಡ್ಲಿಲ್ಲ. ಆದ್ರೆ ಅವತ್ತೇನ್ ಅನ್ಕೊಳ್ತಾರೆ ಗೊತ್ತಾ, ಏ ಯಾವನೋ ಬಂದ್ ಹೇಳೋದ ಅಂತ. ಯಾಕೆ ಯಾಕೆ ನೆಗ್ಲೆಕ್ಟ್ ಮಾಡ್ಬೇಕು ಮರದ ವಿಚಾರದಲ್ಲಿ?
ಇವ್ರದ್ದೆಲ್ಲ ಇನ್ನ ಕೇಬಲ್ದವ್ರದ್ದು ಒಂದು ಕಾಟ, ಕೇಬಲ್ಗಳು ಎಳೆದು ಬಿಡ್ತಾರೆ ಮರಕ್ಕೆ. ಅವ್ರಿಗೆಲ್ಲ ಎಷ್ಟು ಕಂಪ್ಲೇಂಟ್ ಮಾಡಿದ್ವಿ ಗೊತ್ತಾ? ಕೆಲವ್ರೆಲ್ಲ ತೆಗ್ದವ್ರೆ ಬುದ್ಧಿವಂತರಾಗಿ ಕೇಬಲ್ನವ್ರು. ಮರಕ್ಕೆ ಕಟ್ಬಿಟ್ಟು ಏಕ ಅವ್ರ ಅಪ್ದಿರ ಹಾಕವ್ರೆ ಮರಗಳು ಅನ್ನಂಗೆ ಏಕ ಕಟ್ಬಿಟ್ಟು ಹೊಲ್ಟೋಗ್ಬಿಡ್ತಾರೆ ಪಾಪ. ಕಪ್ ಕಂಬಿ ಒಂದು ಕಂಬಗಳು ನಿಲ್ಸ್ಕೊಂಡ್ಲಿ ಅವ್ರ ರೇಗೆತೆಗಳಿಗೆ.
ವೈರು ಇದೈತೆ ಅನ್ಸುತ್ತೆ, ಡಿಸ್ಕನೆಕ್ಟ್ ಮಾಡ್ಬಿಟ್ಟಿದೆ ಜೋಡಿ ಹೇಳ್ಕೊಡಿ ಹೇಳ್ಕೊಡಿ ಮರಗೆ ಮರ.
ಇವಾಗ ಅವ್ರು ಅವ್ರ ಸೇಫ್ಟಿ ಎಷ್ಟು ನೋಡ್ಕೊಂತ ಇದಾರೆ ನೋಡಿದ್ರು. ಮರದ್ದಾದ್ರೆ ಏನ್ ಸೇಫ್ಟಿ ಇರಲ್ಲ, ಪಬ್ಲಿಕ್ ಓಡಾಡ್ತಾ ಇರ್ತಾರೆ, ಪಬ್ಲಿಕ್ ಏನಾಗಲ್ಲ,
ಏ ನಮ್ ಸೇಫ್ಟಿ ನೋಡ್ತಾ ಇಲ್ಲ, ಏನೋ ತೊಂದ್ರೆ ಆಗ್ಬಾರ್ದು ಅಂತ ಅರ್ಥ ಆಯ್ತಾ? ಈಗ ಕಿತ್ಬಿಟ್ಟು ಹೊರಟೋಗ್ಬಿಡ್ತಾ ಇದ್ರೆ ಈಗ.
ಇಲ್ಲಿ ಕೆಳಗೆ ಹಾಕು, ಕೆಳಗೆ ಹಾಕು.
ಪಬ್ಲಿಕ್ ಏನಾಗಲ್ಲ, ಇದಾಗಲ್ಲ. ಇವಾಗ ಅವ್ರ ಸೇಫ್ಟಿ ನೋಡ್ಕೊಂತಾರೆ.
ಆಗುತ್ತೇನಾ?
ಆಗುತ್ತೆ ಸರ್, ಐತೆ ಹಾಕೊಂಡು ಸೇರ್ತೀವಿ ಹಾಕೊಂಡು.
ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಹಾಕಿ Bangalore ಲ್ಲಿ ಎಷ್ಟೋ ಬಾರಿ ನಾವು ಹಾಕ್ಬೇಡ್ರಿ ಹಾಕ್ಬೇಡ್ರಿ ಅಂತ ಇದ್ರ ಬಗ್ಗೆ ಹೇಳಿದ್ರು, ಜನ ಅದೇ ಕೆಲಸ ಮಾಡ್ತಾಯಿದ್ದಾರೆ. ಆದಷ್ಟು ಮರಗಳಿಗೆ ಲೈಟಿಂಗ್ಸ್ ಹಾಕೋದು ಕಡಿಮೆ ಮಾಡಿರಿ. ನಿಮ್ಮ ಮೈಗೆ ಸುತ್ಕೊಂಬಿಡ್ರಿ ಬೇಕಾದರೆ. ನೋಡಿ ಪಾಪ ಇವ್ರು ಕೆಳಗಡೆಯಿಂದ ಸುತ್ತಿ ಈಗ ದೌರ್ಜನ್ಯ, ನಮ್ಮ ಮೇಲೆ ದೌರ್ಜನ್ಯ. ಹೋಗ್ಲಿ, ಚೇರ್ ತಗೊಳ್ಳೋ ಅಲ್ಲಿ, ಆ ಕಡೆ ಅಲ್ಲೇ ಐತೆ ನೋಡು. ಏನು ಮರಕ್ಕೇನು ಅದಷ್ಟು ಅದೇ ಬೆಳೆಯುತ್ತೆ ಮಳೆ ನೀರಿಗೆ ಹೊಂಗೆ ಮರ.
ಇವ್ರು ಏನ್ ಹಾಕಿ ಹಿಡ್ಕೊಂಡು ಬೆಳೆಸೋಂಥದ್ದು ಏನು ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಇರು ಇರು, ಬರ್ತಾ ಇದೆ ಇರು.
ಬಂದು ಒಂದು ರೌಂಡ್ ಆಸೆ
ಎಳಿಬೇಡ್ರಿ, ಹೋಯ್ತು.
ಅಲ್ಲ ಗುರು, ಇಷ್ಟು ಧೈರ್ಯ ಹಾಕಿ ತೆಗಿತಿದೀವಿ, ಅಟ್ಲೀಸ್ಟ್ ಒಂದ್ ಚೇರ್ ಹಾಕೊಂಡ್ ತೆಗಿ ಗುರು ಅನ್ನಲ್ಲ, ಎಳಿಬೇಡ್ರಿ
ಭಾರಿ ಕಾಳಜಿ ಗುರು ನೀನು.
ತೆಗೀರಿ ಆಯ್ತು, ತಗೊಳ್ರಿ ಚೇರ್ಗಳ.
ಅಂತಾರೆ.
ಇಂಥ ಚೇರ್ ಅಂಗಡಿ ಇದು.
ಯಾಕ್ ಬೇಕಪ್ಪ ದೊಡ್ಡ ಮನುಷ್ಯ ನೀನ್ ಅದಕ್ಕೂ ಶುರು ಮಾಡ್ತೀಯಾ?
ಹಾ ಹೌದೌದು.
ಓ ನಾನ್ ಚೇರ್ ಹಾಕೊಂಡ್ ತೆಗೆದ್ಬಿಟ್ಟೆ ಬುರ್ದೋಯ್ತು ಅಂತ ನಾನೇನ್ ಮಾಡ್ಲಿ ಆಮೇಲೆ? ಯಾಕೆ ವಿಡಿಯೋ ಮಾಡ್ತೀಯಾ ಅಂತೀಯ?
ಅಲ್ಲ, ನೀವು ಅಲ್ಲಿ ಇಲ್ಲಿ ಹೇಳ್ತೀರಲ್ಲ, ಮಡಿವಾಳ ಸ್ಟೇಷನಲ್ಲಿ ಮೆಟ್ರೋ ಮೆಟ್ರೋ ಸ್ಟೇಷನ್ಗೆ ಮರ ಕಡ್ದಿದ್ರು, ಅಲ್ಲೋಗಿ ಧರಣಿ ಮಾಡಿದ್ದೀವಿ ಹೇಳಿ.
ಬಿಡ, ಅವೆಲ್ಲ ಏನ್ ಮಾತಾಡಕ್ಕಾಗುತ್ತೆ.